ಕಾಟನ್ ಪೇಟೆಯಲ್ಲಿ ಸಾರ್ವಜನಿಕರಿಗೆ ಉಚಿತವಾಗಿ 3000ಗಣೇಶ ಮೂರ್ತಿ ವಿತರಣೆ ಮತ್ತು ಮಹಿಳೆಯರಿಗೆ ಬಾಗಿನ ವಿತರಣೆ. ಪರಿಸರ ಸ್ನೇಹಿ ಗಣೇಶ ಹಬ್ಬ ಆಚರಣೆ ಮಾಡೋಣ, ಪಿಒಪಿ ಗಣೇಶ ನಿರ್ಬಂಧಕ್ಕೆ ಸಾರ್ವಜನಿಕರು ಸಹಕಾರ ನೀಡಬೇಕು, ಸಚಿವ ದಿನೇಶ್ ಗುಂಡೂರಾವ್. ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ಕಾಟನ್ ಪೇಟೆಯಲ್ಲಿ ಸಾರ್ವಜನಿಕರಿಗೆ ಗಣೇಶ ಹಬ್ಬದ ಪ್ರಯುಕ್ತ 3000ಗೌರಿ ಗಣೇಶ ಮೂರ್ತಿಗಳ ವಿತರಣೆ ಮತ್ತು ಮಹಿಳೆಯರಿಗೆ ಬಾಗಿನ ವಿತರಣೆ ಕಾರ್ಯಕ್ರಮ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ದಿನೇಶ್ ಗುಂಡೂರಾವ್ ರವರು ಮತ್ತು ಕಾಟನ್ ಪೇಟೆ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಶ್ರೀನಿವಾಸ ಮೂರ್ತಿರವರು ಸಾರ್ವಜನಿಕರಿಗೆ ಗಣೇಶ ಮೂರ್ತಿಗಳನ್ನು ವಿತರಿಸಿದರು.
ಪ್ರಥಮವಾಗಿ ಎಲ್ಲ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಎಲ್ಲ ವಿಘ್ನಗಳಿಂದ ಹೊರಬರ್ತಕ್ಕಂಥದ್ದಕ್ಕೆ ಗಣೇಶನ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತೀನಿ. ಮತ್ತು ಇವತ್ತು ಇಲ್ಲಿ ನಮ್ಮ ಕಾಟನ್ ಪೇಟೆಯಲ್ಲಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಶ್ರೀನಿವಾಸ ಮೂರ್ತಿಯವರು ಪ್ರತಿ ವರ್ಷ ಇಲ್ಲಿ ಸುತ್ತಮುತ್ತ ಅನೇಕ ಜನರಿಗೆ ಉಚಿತವಾಗಿ ಗೌರಿ ಗಣೇಶವನ್ನು ವಿತರಣೆ ಮಾಡುವಂಥ ಒಂದು ವಿಗ್ರಹಗಳ ವಿತರಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮಾಡ್ಕೊಂಡ್ ಬರ್ತಾ ಇದ್ದಾರೆ 8 ವರ್ಷಗಳಿಂದ. ಇವತ್ತು ಈ ವರ್ಷನೂ ಕೂಡ ಸುಮಾರು 1500 ಗಣೇಶ ವಿಗ್ರಹಗಳು, ಗೌರಿ ವಿಗ್ರಹಗಳನ್ನು ಇಲ್ಲಿಯ ಸಾರ್ವಜನಿಕರಿಗೆ ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನು ಇಲ್ಲಿ ಇಟ್ಕೊಂಡಿದ್ದೇವೆ. ಮತ್ತು ಈ ಸಂದರ್ಭದಲ್ಲಿ ಎಲ್ರಿಗೂ ಕೂಡ ದೇವರ ಆಶೀರ್ವಾದ ಮತ್ತು ಬಾಗಿನ ಕೂಡ ನೀಡುವಂಥ ಕಾರ್ಯಕ್ರಮ ಇದೆ. ಅದರಿಂದ ಭಾಳ ಒಳ್ಳೆ ರೀತಿಯಲ್ಲಿ ಅವರು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ನಾವೆಲ್ಲ ಬಂದು ಇವತ್ತು ಭಾಗವಹಿಸಿ ಜನರ ಜೊತೆ ಈ ಸಂತೋಷದ ಒಂದು ಕಾರ್ಯಕ್ರಮದಲ್ಲಿ ನಾವು ಕೂಡ ಪಾಲ್ಗೊಳ್ತಾ ಇದ್ದೀವಿ.
ಸರ್, POP Ganesha ಸುಮಾರು 7,000ಕ್ಕೆ 8,000 ಸೀಜ್ ಮಾಡಿದ್ದಾರೆ, ಮಾಡಬೇಡಿ ಅಂತ ಹೇಳಿದ್ರು ಮಾಡ್ತಾ ಇದ್ದೀವಿ, ಏನು ಹೇಳ್ತೀರಾ ಸರ್?
ಅದೇ ಪರಿಸರ ಸ್ನೇಹಿ ಆದಂಥ ರೀತಿಯಾಗಿ ನಾವು ಗಣೇಶ ಹಬ್ಬವನ್ನು ಆಚರಣೆ ಮಾಡಬೇಕು ಅಂತಲೇ ಉದ್ದೇಶ. ಅದು ಆ ಕಾರಣದಿಂದ ಭಾಳ ವರ್ಷಗಳಿಂದ ಈಗ POPಯನ್ನು ಉಪಯೋಗ ಮಾಡಬಾರ್ದು ಅಂತ ನಾವು ಹೇಳ್ಕೊಂಡು ಬರ್ತಾ ಇದ್ದೀವಿ. ಆದ್ದರಿಂದ ಸಾರ್ವಜನಿಕರು ಇದರಲ್ಲಿ ಸಹಕಾರ ನೀಡಬೇಕು. ಹಬ್ಬ ಆಚರಣೆ ಮಾಡೋದು ಮುಖ್ಯ, ಆದರೆ ಅದ್ರ ಜೊತೆಯಲ್ಲಿ ನಮ್ಮ ಪರಿಸರ ಸಂರಕ್ಷಣೆ ಮಾಡೋದು ಕೂಡ ಅಷ್ಟೇ ಮುಖ್ಯ. ಅದರಿಂದ ನಾವು ಏನೇ ಮಾಡಿದ್ರು ನಮ್ಮ ಒಂದು ಪರಿಸರ ಸ್ನೇಹಿ ಆದಂಥ ರೀತಿಯಲ್ಲಿ, ಅದು ಗಣೇಶ ಇರ್ಬೋದು, ದೀಪಾವಳಿ ಇರ್ಬೋದು, ಯಾವುದೇ ಹಬ್ಬ ಇರ್ಬೋದು, ಯಾರೇ ಏನೇ ಮಾಡಿದ್ರು ಅದನ್ನು ಯೋಚನೆ ಮಾಡಿಕೊಂಡೇ ನಾವು ಮಾಡಬೇಕು ಅಂತ ನಾನು.